Agni, forever on fire.
ಇತಿಹಾಸದಲ್ಲಿ ಯಾವತ್ತೂ ಧಾರ್ಮಿಕ ಸಂಘರ್ಷವನ್ನ ಕಾಣದಂತಹ ನಾಗಮಂಗಲ ಹೊತ್ತಿ ಉರಿತು. ಇದಾದ ಬಳಿಕ ಮಂಗಳೂರಿನಲ್ಲೂ ಕೂಡ ಗಲಭೆ ನಡೆಸೋದಕ್ಕೆ ಏನಾದರೂ ಕಿಡಿಗೇಡಿಗಳು ಸ್ಕೆಚ್ ಹಾಕಿದ್ರ, ಆ ರೀತಿಯಾದಂತಹ ಒಂದು ಪ್ಲಾನ್ ಏನಾದರೂ ಇತ್ತ ಅನ್ನುವಂತಹ ಪ್ರಶ್ನೆ, ಅನುಮಾನ ಕಾಡ್ತಾ ಇದೆ. ಮಂಗಳೂರಿನ ಕಾಟಿಪಳ್ಳದಲ್ಲಿ ಮಸೀದಿ ಮೇಲೆ ಕಲ್ಲು ತೂರಾಟವಾಗಿದೆ. ಎರಡು ಬೈಕ್ನಲ್ಲಿ ಬಂದಂತಹ ನಾಲ್ಕು ಜನ ಕಿಡಿಗೇಡಿಗಳ ತಂಡ ಒಂದು ಮಸೀದಿಯ ಮೇಲೆ ಕಲ್ಲು ತೂರಾಟ ಮಾಡಿ ಅಲ್ಲಿಂದ ಎಸ್ಕೇಪ್ ಆಗಿದೆ. ಈಗಾಗಲೇ ನಾಗಮಂಗಲ ಹೊತ್ತಿ ಉರಿದಿತ್ತು. ಎಂದೂ ಕೂಡ ಈ ರೀತಿಯಾಗಿ ಧಾರ್ಮಿಕ ಸಂಘರ್ಷವನ್ನ ನಾಗಮಂಗಲ ಕಂಡಿರಲಿಲ್ಲ, ಇತಿಹಾಸದಲ್ಲೇ ಮೊದಲ ಬಾರಿಗೆ. ಅದೇ ರೀತಿಯಾಗಿ ಇಲ್ಲೂ ಕೂಡ, ಅಂದರೆ ಮಂಗಳೂರಿನಲ್ಲೂ ಕೂಡ ಗಲಭೆಯನ್ನು ನಡೆಸೋದಕ್ಕೆ ಸ್ಕೆಚ್ ಏನಾದರೂ ಹಾಕ್ಕೊಂಡಿದ್ರ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ, ಅನುಮಾನ ಕಾಡ್ತಾ ಇದೆ. ನಿನ್ನೆ ರಾತ್ರಿ ಸರಿಸುಮಾರು ಹತ್ತು ಮೂವತ್ತಕ್ಕೆ ಆ ಸುಮಾರು ಆ ಒಂದು ಸಂದರ್ಭದಲ್ಲಿ ನಾಲ್ಕು ಜನ ಎರಡು ಬೈಕ್ ಮೇಲೆ ಬರ್ತಾರೆ. ಎರಡು ಬೈಕ್ ಮೇಲೆ ಬಂದಂತಹ ಗಲಭೆಕೋರರು ಬೈಕ್ನಿಂದ ಇಳಿತಾ ಇದ್ದಂತೆ ಕಲ್ಲು ತೂರಾಟ ಮಾಡ್ತಾರೆ ಮಸೀದಿ ಮೇಲೆ. ಕಲ್ಲು ತೂರಾಟ ಮಾಡಿರುವ ಹಿನ್ನೆಲೆಯಲ್ಲಿ ಬದ್ರಿಯಾ ಮಸೀದಿಯ ಗ್ಲಾಸ್ಗಳೆಲ್ಲವೂ ಕೂಡ ಪುಡಿ ಪುಡಿಯಾಗಿದೆ. ಅದನ್ನು ಕೂಡ ದೃಶ್ಯಾವಳಿಯಲ್ಲಿ ನೀವು ನೋಡ್ತಾ ಇದ್ದೀರಿ. ಮಂಗಳೂರಿನ ಹೊರವಲಯದ ಕಾಟಿಪಳ್ಳದಲ್ಲಿ ಇರುವಂತಹ ಮೂರನೇ ಬ್ಲಾಕ್ನಲ್ಲಿ ಇರುವಂತಹ ಒಂದು ಬದ್ರಿಯಾ ಮಸೀದಿ, ಈ ಮಸೀದಿಯ ಮೇಲೆ ಕಲ್ಲು ತೂರಾಟ ಮಾಡಿದ್ದಾರೆ. ಇನ್ನು ಕಲ್ಲು ತೂರಾಟ ಮಾಡಿರುವ ಹಿನ್ನೆಲೆಯಲ್ಲಿ ಪೊಲೀಸರು ಸಕಲ ಭದ್ರತೆಗಳನ್ನು ಒದಗಿಸಿದ್ದಾರೆ. ಯಾವುದೇ ರೀತಿಯಾದಂತಹ ಗಲಭೆಗಳಾಗಬಾರದು. ಇನ್ನು ಯಾರು ಕಲ್ಲು ತೂರಾಟವನ್ನು ಮಾಡಿ ಅಲ್ಲಿಂದ ಎಸ್ಕೇಪ್ ಆಗಿದ್ದಾರೆ ಅವರನ್ನು ಕೂಡ ಪತ್ತೆ ಹಚ್ಚೋದಕ್ಕೆ ಅಂತ ಪೊಲೀಸರು ಜಾಲವನ್ನು ಬೀಸಿದ್ದಾರೆ. ಆದರೆ ಇಲ್ಲಿ ಸಹಜವಾಗಿ ಒಂದು ಕಾಡುವಂತಹ ಪ್ರಶ್ನೆ, ಮಂಗಳೂರಿನಲ್ಲೂ ಕೂಡ ಗಲಭೆಯನ್ನು ಎಬ್ಬಿಸೋದಕ್ಕೆ ಏನಾದರೂ ಪ್ರಯತ್ನ ನಡೀತಾ ಇತ್ತಾ ಅಂತ. ಯಾಕಂದರೆ ಈಗಾಗಲೇ ಬಿ ಸಿ ರೋಡ್ನಲ್ಲಿ ಒಂದು ನಿರ್ಮಾಣ ಆಗಿರುವಂತಹ ವಾತಾವರಣವನ್ನು ನೋಡ್ತಾ ಇದ್ದೀರಿ. ಅದರ ಹಿಂದಿನ ದಿನ ಅಂದರೆ ನಿನ್ನೆ ರಾತ್ರಿ ಮಸೀದಿಯ ಮೇಲೆ ಕಲ್ಲು ತೂರಾಟದ ಒಂದು ಘಟನೆ, ಇದೆಲ್ಲವೂ ಕೂಡ ಪ್ರಚೋದನೆ ಮಾಡುವಂತಹ ಒಂದು ಕೆಲಸವನ್ನ ಏನಾದರೂ ಮಾಡ್ತಾ ಇದ್ರ, ಒಂದು ಬಹುದೊಡ್ಡ ಗಲಭೆಯನ್ನ ಮಾಡೋದಕ್ಕೆ ಏನಾದರೂ ಪ್ಲಾನ್ ಆಗಿತ್ತಾ ಅನ್ನುವಂತಹ ಪ್ರಶ್ನೆ ಇಲ್ಲಿ ಕಾಡ್ತಾ ಇರುವಂಥದ್ದು.